ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ್ ಬಂದುಬಿಟ್ಟು ಹತ್ತಾಗಿತ್ತು ರೀ. ನೋಡಿರಿ ಹೆಂಗೈತ್ರಿ ನಮ್ಮ ಕಡೆ ವಾತಾವರಣ. ಹತ್ತಾದ್ರೆ ಸ್ವಲ್ಪ ಸ್ವಲ್ಪ ಬಿಸಿಲು ರೀ, ಸಿಕ್ಕಾಪಟ್ಟೆ ಬಿಸಿಲು ಐತ್ರಿ ಇವಾಗರೆ. ಬಾಂಡೆ ತೊಳಿಬೇಕ್ರಿ ನಾ, ಇನ್ನೂ ಬಾಂಡೆ ಭಾಳ ಅದಾವೆ ರೀ, ಒಗ್ಯಾನ ಒಗಿಬೇಕು. ಇವತ್ತೇನು ರಂಗೋಲಿ ಹಾಕಿಲ್ಲ ರೀ, ಮುಂಜಾನೆ ಸಣ್ಣಗೆ ಮಳೆ ಬರಾಕತ್ತೈತ್ರಿ. ಅದಕ್ಕೆ ನೋಡಿರಿ ಎಲ್ಲ ಕಸ ಹೊಡ್ಗೀನಿ ರೀ ಒಟ್ಟು ಎರಡು ಕಡೆದು. ಅಡ್ಗೆ ಕೂಡ ಆಗೈತ್ರಿ ಎಲ್ಲ, ಇನ್ನೊಂದು ಸ್ವಲ್ಪ ಅನ್ನ ಮಾಡಿಬಿಟ್ರೆ ಆಯ್ತು ರೀ. ನಿನ್ನೆ ನೋಡಿರಿ ನನ್ನ ಮಕ್ಳು ಬ ನಮ್ಮ ತಮ್ಮನ ಮಗ ನಮ್ಮ ನನ್ನ ಮಗ ಬಂದಾನ ರೀ. ಅರ್ಬಿ ನೋಡಿರಿ ಹಾಸ್ಟೆಲ್ದಾನು ಇಷ್ಟೆಲ್ಲ ಅರ್ಬಿ ತೊಗೊಂಬಂದಾರ, ನಮ್ಮನ್ನೇ ಒಗ್ದಿಲ್ಲ ರೀ. ನಿನ್ನೆ ನೀರು ಬಂದಿಲ್ಲ ರೀ, ಇವಷ್ಟು ಅವು ಎಲ್ಲ ಒಗಿತನ ನನಗೆ ರಗಡ್ ರಾಮಾಯಣ ಆಕೈತ್ರಿ. ಇವತ್ತು ಮನ್ಯಾನ ಕೆಲಸನ ಆಗಂಗಿಲ್ಲ ಅನ್ನಿಸ್ತೈತ್ರಿ. ನೋಡ್ರಿ ಅಡ್ಗೆ ಏನೇನು ಮಾಡೀನಿ ರೀ ಇವತ್ತು. ಸಾಂಬಾರು ಮಾಡೀನಿ ರೀ, ತೊಗರಿ ಬೇಳೆದು ಪಲ್ಯ ಒಂದಿಟ್ಟು ಮಾಡೀನಿ ರೀ, ಅದ್ರದ್ದು ಬೇಳೆ ಕುದಿಸಿದ್ದು. ನಾಲ್ಕು ತಂಗ್ಳು ರೊಟ್ಟಿ ಇದಾವೆ ರೀ. ಸ್ವಲ್ಪ ಚಪಾತಿ ಮಾಡಿದ್ದೆ ರೀ. ಹುಡುಗರು ಇವತ್ತು ಸಣ್ಣ ಹುಡುಗರೆಲ್ಲ ನೋಡಿರಿ ಕೆಲ್ಸಕ್ಕೆ ಹೋಗ್ಯಾರ ಇವತ್ತು. ಚಪಾತಿ ನೋಡಿರಿ, ಇದು ಅದು ಬ್ಯಾಳೆ ತೊಗರಿ ಬೇಳೆದಕ್ಕೆ ಪಲ್ಯ ಮಾಡಿದ್ದೆ ರೀ. ಅದು ಸ್ವಲ್ಪ ತೆಗೆದಿಟ್ಟಿನಿ ರೀ, ಎಲ್ಲ ತೊಳೆದು ಹಸು ನಂಗೆ ಈಗಿನ ಬಾಂಡೆ ತೊಳಿಬೇಕಂತ ಎಲ್ಲ ತೆಗೆದಿಟ್ಬಿಟ್ಟಿರಿ ಒಟ್ಟು ಎಲ್ಲ. ನೋಡಿರಿ ಒಲೆ ಮ್ಯಾಗ ಮಾಡೀನಿ ರೀ ಚಪಾತಿ. ಮನೆ ಅವ್ವ ಬಂದಿರಲಿ, ಅವ್ವ ಕಟ್ಗೆ ತಂದಿಟ್ಬಿಟ್ಟಾರ ಸಣ್ಣ ಎಲ್ಲ. ನನಗೆ ಇಂಥ ಮೂಳದು ತಕ್ಕೊಳ್ದು ಕೈ ಚಿ ಚುಸ್ತಾವತ್ತು ಅಂಜಿಕೆ ಬರ್ತೈತೆ. ನಾನು ತಗೋದೇ ಇಲ್ರಿ ಕಟ್ಗಿನ ಭಾಳ ಸಣ್ಣನು ರೀ, ಗ್ಯಾಸ್ ಮ್ಯಾಗ ಹೆಚ್ಚು ಮಾಡ್ತೀವಿ ರೀ. ನೀರನ್ನು ಕೊಯ್ಲು ಮ್ಯಾಗ ಕಾಸ್ಕೊತೀನಿ ರೀ. ಅವ್ವ ಮನೆ ಎಲ್ಲ ನಾವು ದೇವ್ರಿಗೆ ಹೋಗಿ ಬರೋದ್ರಾಗ ಎಲ್ಲ ಮುಳ್ಳು ಮುಳ್ಳೆಲ್ಲ ಹಸನ್ ಮಾಡಿ ತಂದಿಟ್ಟಾರ. ಒಲೆ ಹೊತ್ಸಾಕಂದ್ರೂ ಈಗ ಚಲೋ ಅನ್ಸ್ಬಿಟ್ಟೈತೆ ನೋಡ್ರಿ ಅವು ಸಣ್ಣ ಕಟ್ಗೆ. ಬೊಗ್ಯಾನ ಬಾಂಡೆ ಮಾಡಿನ ಸಿಗ್ತೀನಿ ರೀ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಕೈತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತಿನ ದಿನ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಬಗ್ಯಾನ ಬಾಂಡೆ ಮಾಡಿ ಸಿಗ್ತೀನಿ ನೋಡಿರಿ. ನಾನು ಕೆಲಸ ಮಾಡ್ಕೋಬೇಕಂತ ನಾ ಮಾಡಿದೆ ರೀ. ನಮ್ಮ ಮನ್ಯಾನವ್ರು ಫೋನ್ ಹಚ್ಚಿರಿ, ನಾನು ಕೆಲ್ಸಕ್ಕೆ ಹೊಂಟನು. ಮತ್ತು ಕಬ್ಬಿನ ಬೀಜ ತ ಕಬ್ಬಿನ ಬೀಜ ಹೇರ್ಕೊಂಬರಾಕತ್ರಿ ಗಲ್ಗಲಿ ಫ್ಯಾಕ್ಟ್ರಿ ಒಳಗೆ ಕಾಟ ಮಾಡಿ ಅವ್ರಿಗೆ ಬುತ್ತಿ ಕಟ್ಕೊಂಡು ತೊಗೊಂಬಾ ಅಂದ್ರಿ. ಇಲ್ಲಿ ರೋಡಿಗೆ ಟ್ಯಾಕ್ಟ್ರ್ ತೊಗೊಂಬರಾತಾರತ್ರಿ. ಚ ಅದೇ ಉಳ್ದಿದ್ದ ಚಪಾತಿ ಪಲ್ಯ ಕಟ್ಕೊಂಡು ಕಟ್ಟಿ ಕೊಟ್ಟು ಬರ್ತೀನಿ ನೋಡಿರಿ. ನನಗೊಂದು ಸ್ವಲ್ಪ ಇಟ್ಕೊಂಡ್ರಿ ಎರಡು ಚಪಾತಿ ಸ್ವಲ್ಪ ಪಲ್ಯ ರೀ. ಮಧ್ಯಾಹ್ನ ಊಟಕ್ಕೆ ಸಾರಂತೂ ಮಾಡೀನಿ ರೀ. ಇನ್ನು ಕುಕ್ಕರ್ ತೊಳೆದು ಅನ್ನ ಮಾಡ್ತೀನಿ ರೀ. ಅವ್ರು ಮಧ್ಯಾಹ್ನ ಬರ್ತಾರೆ. ಇವತ್ತೆಲ್ಲ ಸಣ್ಣ ಸಣ್ಣ ಹುಡುಗರು ರೀ, ಏನೋ ಅದು ಕಬ್ಬಿನ್ಯಾಗ ಸಣ್ಣಂದು ಎಂಥದ ಕಸ ಎದ್ದೈತೈತ್ರಿ, ಸಣ್ಣ ಹುಡುಗರ್ನ ಕರ್ಕೊಂಡು ಹೋಗ್ಯಾರ ರೀ ಒಬ್ರು ಅಣ್ಣಾರು ಇಲ್ಲಿ. ನಾನು ನನ್ನ ನಮ್ಮ ನನ್ನ ಸಣ್ಣ ಮಗ ನಿನ್ನೆ ಬಂದಾನ್ರಿ, ಅವನು ಹೋಗ್ಯಾನ ರೀ, ದೊಡ್ಡವನು ಹೋಗ್ಯಾನ ರೀ, ನಮ್ಮ ತಮ್ಮನ ಮಗನೂ ಹೋಗ್ಯಾನ ರೀ. ಇನ್ನೂ ಐದಾರು ಏಳು ಮಂದಿ ಹೋಗ್ಯಾರತ್ರಿ. ಎಷ್ಟು ತಾಸಿಗೆ ಎಷ್ಟು ಕೊಡ್ತೀನಿ ಅಂದಾರತ್ರಿ, ತಮ್ಮ ಖರ್ಚಿಗೆ ಯಾಕೆ ಹೇಳಿ ಹೋಗ್ಯಾರ ನೋಡಿರಿ.
ನಾವೇನು ಕೆಲ್ಸಕ್ಕೆ ಹಚ್ಚಬೇಕತ್ತೇನಿಲ್ಲ ರೀ, ಅವ್ರು ಎಲ್ಲರೂ ಕೂಡಿಸಿ ಅವ್ರು ಖುಷಿಲಿ ಹೋಗ್ಯಾರೆ. ಅವರಿಗೆ ಚಪಾತಿ ಪಲ್ಯ ಮಾಡಿದ್ದೆ ರೀ. ಹತ್ತಕ್ಕೆ ಊಟ ಮಾಡಕ್ಕೆ ಬಿಡ್ತಾರೆ ಮಮ್ಮಿ, ಬುತ್ತಿ ಕೊಟ್ಟು ಕಳ್ಸಂದಿದ್ರೆ ಅದಕ್ಕೆ ಕೊಟ್ಟು ಕಳ್ಸಿದ್ದೆ ರೀ. ಇದು ಉಳ್ದಿದ್ದು ನಮ್ಗೆ ಆಗ್ತೈತೆ ಅಂತ ಮಾಡಿದ್ದೆ. ನಮ್ಮ ಮನ್ಯಾನವರು ಅವರು ಒಮ್ಮೆ ಈ ಫೋನ್ ಬರೋಣ ಹೋಗ್ಯಾರಿ, ಕಬ್ಬಿನ ಬೀಜ ಕಾಟ ಮಾಡ್ಕೊಂಡು ಬರ್ತೈತಿ, ಗಲ್ಗಲಿ ಫ್ಯಾಕ್ಟ್ರಿಗೆ ಹೊಂಟಿನೂ ಬುತ್ತಿ ತೊಗೊಂಬಂದು ಕೊಡಂದ್ರಿ ಅಲ್ಲೇ ಅಂಗಡಿಗೆ. ಅಂಗಡಿ ಹೆಂತ್ಯಾಕೆ ಬರ್ತೈತೆ ರೀ ಟ್ಯಾಕ್ಟ್ರ್. ನಾ ಬಾಂಡೆ ತೊಳಿಬೇಕತ್ತೆ ನಾ ಸಜ್ಜು ಮಾಡಿ ಎಲ್ಲ ಬಾಂಡೆ ಎಲ್ಲ ಹೊರಗೆ ಓದಿಟ್ಟಿನಿ ರೀ. ಫೋನ್ ಬರೋಣ ಮತ್ತು ಹಿಂಗೆ ಬುತ್ತಿ ಕಟ್ಕೊಂಡು ಹೋಗಿ ಅವ್ರಿಗೆ ಕೊಟ್ಟು ಬರ್ತೀನಿ ನೋಡಿರಿ. ಬಂದು ಬಾಂಡೆ ತೊಳೆದಾಕೈತ್ರಿ
ನೋಡಿರಿ. ಇವಾಗ ನಾ ಬಾಂಡೆನೂ ತೊಳೆದ್ನಿ, ಎಲ್ಲ ತೊಳೆದ್ರಿ. ಅಕ್ಕಿ ರೈಸ್ ಕುದಿಲಾಕಿಟ್ಟಿನಿ ರೀ ಇಲ್ಲಿ ಕುಕ್ಕರ್ಗೆ. ಸಾಂಬಾರು ಅಂತ ಐತ್ರಿ. ರೊಟ್ಟಿ ತಂಗ ರೊಟ್ಟಿ ಅದಾವ್ರಿ, ಅವನೇ ತಿಂತಾರೆ ಮಧ್ಯಾಹ್ನದಾಗ. ಅಕ್ಕಿ ದೋಸೆ ಮಾಡ್ಬೇಕಂತೇಳಿ ಅಕ್ಕಿ ನೆನಾಕಿ ನೋಡ್ರಿ ಇಲ್ಲಿ. ಅಕ್ಕಿ ಇದ್ದಿದ್ದಿಲ್ಲ ರೀ ಮೊನ್ನೆನ ನೆನಾಕ ಅನ್ನತ್ತಿದ್ದು ರೀ ಹುಡುಗರು, ಅನ್ನ ಮಾಡಕ್ಕೆ ಕಷ್ಟ ಅದಾವಪ್ಪ, ರೇಷನ್ ಹೊಸ ಅಕ್ಕಿ ಬಂದು ಅಂದ್ರೆ ಮಾಡ್ತಾನಂತ ಹೇಳಿ. ನೋಡಿರಿ ಇವಾಗೆಲ್ಲ ಖಾಲಿ ಆದವು ರೇಷನ್ ಅಕ್ಕಿ ತೊಗೊಂಬಂದಾರಿ ನಿನ್ನೆ, ಅವ್ನ ಹಾಕ್ಬೇಕು ನೋಡ್ರಿ. ಇದೊಂದು ಸೀತಾಫಲಕಾಯಿ ನೋಡ್ರಿ ಎಂದು ಇಟ್ಟಾರ್ರಿ ಅಕ್ಕಿಯಾಗ, ಇನ್ನೂ ಹಣ್ಣು ಆಗಿಲ್ಲ ರೀ ಅದು. ಹಸಿದು ಇಟ್ಬಿಟ್ಟಂಗೆ ಅದಾರಿ, ಬಿರುಸಾಗೈತೆ ರೀ, ಇನ್ನೂ ಹಣ್ಣು ಆಗೋದಿಲ್ಲ ರೀ ಅದು. ಊಟ ಮಾಡೋಣ ಬರ್ರಿ. ನೋಡಿರಿ ಚಪಾತಿ ಉಳ್ದಿದ್ದು ಇಷ್ಟು ಉಳ್ದೈತ್ರಿ. ಸಾರ ರೊಟ್ಟಿ ಹಾಕೊಂಡು ತಿಂತೀನಿ ರೀ. ಚಪಾತಿನೂ ತಿನ್ಬೇಡ ಅಂದಾರೆ ನನಗೆ, ಅಂದರೂ ಇನ್ನು ಮಾಡೋಣ ತಿನ್ನಂಗೆ ಆಕೈತ್ರಿ. ಬರ್ರಿ ಊಟ ಮಾಡೋಣ. ಊಟ ಮಾಡಿ ಸಿಗ್ತೀನಿ ನೋಡ್ರಿ. ನಾವು ಒಗ್ಯಾನ ಒಗಿತೈತ್ರಿ, ಬಾಂಡೆ ತೊಳ್ಕೊಂಬಂದು ನೋಡ್ರಿ. ಎಲ್ಲ ಭಾಳ ಇದ್ದು ರೀ ಬಾಂಡೆ, ಒಂದು ತಾಸು ಆದವು ರೀ ಬಿಸ್ಲಾಗ ಕುತ್ಕೊಂಡು ಎಲ್ಲ ತಿಕ್ಬಿಟ್ಟೆ ರೀ. ಒಗ್ಯಾನ ಒಗಿ ಒಗ್ಯಾನ ನೀರೊಂದು ಬಂದಿಲ್ಲ ರೀ. ನಾ ಟೈಮ್ ಹನ್ನೆರಡು ಆಗಕ್ಕೆ ಬಂದೈತ್ರಿ, ನಾ ನೀರೇ ಬರವಲ್ಲಾಗ್ಯಾವ ರೀ. ಬರ್ತಾವ ಏನಿಲ್ಲ ಏನೋ. ನಿನ್ನಿನೂ ಬರಲಿಲ್ಲ ರೀ, ಸಣ್ಣಂಗಿದ್ದು ಒಗ್ಯಾನ ಒಗೆಯಲಿಲ್ಲ ರೀ ನಿನ್ನಿನೂ. ಅವ್ರವ್ರು ಸಿಕ್ಕಾಪಟ್ಟೆ ಹಾಸ್ಟೆಲ್ ಅಂತಂದಾರೆ. ಇವತ್ತಂತ್ರ ಎಲ್ಲಾರ ಹೋಗಿ ಹೊಕ್ಕೊಂಡು ಬರಬೇಕು ರೀ. ಬೋರಿಗೆ ಹೋಗುತ್ತೆ, ಬೋರ್ ಅಲ್ಲೊಂದು ಬೋರ್ ಐತ್ರಿ, ಬೋರಿಗೆರೆ ಹೋಗಿ ಹೊಕ್ಕೊಂಬರ್ಬೇಕು ರೀ. ಊಟ ಮಾಡಿ ಸಿಗ್ತೀನಿ ನೋಡಿರಿ. ಊಟ ಮಾಡೋಣ ಬರ್ರಿ.
ಊಟನೂ ಮಾಡಿನ್ರಿ, ಅಂಗಡಿಗೆ ಬಂದೆ ನೋಡಿರಿ. ಅಂಗಡಿಗೆ ಬಂದು ಎಲೆ ಎಲೆ ಒಂದು ಬಂದ್ರಿ, ಅಲ್ಲೇ ಮನ್ಯಾಗ ಊಟ ಮಾಡೋ ಬಂದೆ ರೀ. ಎಲಿನೂ ತೊಗೊಂಡು ಬಂದೆ ರೀ ಅಂಗಡಿಗೆ. ಹಂಗೆ ಅಥವಾ ತಾಟ್ನ್ಯಾಗ ತೊಗೊಂಡೆ ರೀ, ಇಲ್ಲಾದ್ರೆ ಬುಟ್ಟಿತ್ತು ರೀ. ಆಡ ಒಂದು ಸ ಕಟ್ಟಿ ಹೋಗಿದ್ರಿ ನಮ್ಮ ಮನ್ಯಾನವ್ರು. ಒಂದು ಸ್ವಲ್ಪ ಮೇವು ಹೋಗೋದು ಮುಂಜಾನೆ ಎಲ್ಲ ಇದು ಮಾಡಿ ಹೋಗಿದ್ರಿ. ಮೇವು ಐತ್ರಿ ಏನಟ್ಟ ಮೇವು ಒಗ್ಯಾಕತ್ತೀನಿ ನೋಡ್ರಿ ಅಲ್ಲಿ. ಮ ನಾನು ಮೊದಲು ನೀರು ಕುಡಿಸ್ಬೇಕಾಗಿತ್ತು ರೀ, ನೀರು ಕುಡಿಸ್ಲಿಲ್ಲ ರೀ. ಆಮೇಲೆ ಮೇವು ಒಗದ್ರೆ ಆತತ್ತೆ, ಫಸ್ಟ್ ಮೇವು ಒಗ್ಯಾಕತ್ತೀನಿ ನೋಡಿರಿ. ನೀರನ್ನು ಮತ್ತೆ ನೆನಪಾತ್ರಿ, ನೀರು ತೊಗೊಂಬರಕ್ಕೆ ಹೊಂಟೀನಿ ನೋಡಿರಿ. ಅಲ್ಲೇ ನಮ್ಮ ಅಂಗಡಿ ಮಗ್ಲ ಬೋರ್ ಐತ್ರಿ, ಅಲ್ಲೇ ಹೋಗ್ತೀನಿ ರೀ, ಅದೇನು ದೂರ ಏನು ಹೋಗೋದಿಲ್ಲ ರೀ. ನೋಡಿರಿ ನಾನು ಒಂದು ತಿಂಗಳು ಆರಾಮ್ ತಪ್ಪಿಸ್ಕೊಂಡು ಮನ್ಯಾಗ ಇರೋಣ ರೀ, ಅಂಗಡಿ ಕಡೆ ಹೋಗೇ ಇಲ್ಲ ರೀ. ಸುತ್ತೆಲ್ಲ ಹಸಿರು ಕಸಗಾಡಿ ಎದ್ದು ಬಿಟ್ಟೈತೆ ರೀ ಅಂಗಡಿ ಮಗ್ಲೆಲ್ಲ ಹಸನ್ ಮಾಡ್ಬೇಕು ರೀ. ಈಗ ಎರಡು ದಿನ ಆಯ್ತು ರೀ ಹೊಂಟೀನಿ ರೀ. ನಿನ್ನೆನೂ ಮಧ್ಯಾಹ್ನದಾಗ ಹೋಗಿದ್ದೆ ರೀ, ಇವತ್ತು ಮಧ್ಯಾಹ್ನ ನೋಡಿರಿ. ಬಿಸಿಲು ನೋಡಿರಿ ಎಷ್ಟು ಐತ್ರಿ ಬಿಸಿಲು ರೀ, ಬ್ಯಾಸ್ಗೆ ಬಿಸಿಲು ಆಗೈತೆ ರೀ. ಅಷ್ಟು ಕೆಟ್ಟ ಬಿಸಿಲು ಐತೆ ನೋಡಿರಿ ನಮ್ಮ ಊರಾಗಂತೂ. ಅರ್ಗ ಬಿಟ್ಟಂಗೆ ರೀ ಮಗ್ಲು ಆಚೆ ಕಡೆ ಕೆನಾಲ್ ಐತ್ರಿ, ಈಚೆ ಈ ಕಡೆಲ್ಲ ಹಸಿರು ನೋಡಿರಿ, ಬೋರ್ ಐತೆ ನೋಡಿರಿ ಇಲ್ಲಿ ಮಗ್ಲ. ಯಾರೆಲ್ಲ ಈ ಥರ ಬೋರ್ ನಿಮ್ಮೂರಲ್ಲಿ ಇದೆ ಅನ್ ಐತಿ ಅಂದ್ರೆ ಕಮೆಂಟ್ ಮಾಡಿರಿ ಪ್ಲೀಸ್. ನಮ್ಮ ಊರಲ್ಲಂತೂ ಬೋರ್ ಐತೆ ನೋಡಿರಿ, ಬೋರ್ ಸಿಂಪಲ್ ಅದ ರೀ. ಈ ಬೋರಿಂದಂತೂ ಭಾಳ ಐತೆ ನೋಡಿರಿ, ನೀರು ಬರ್ಲಾರ್ದಾಗ ರೀ. ಇದೇ ಬೋರನ ನೋಡಿರಿ, ಎಲ್ಲರೂ ರೋಡಿಗೆ ಹೋಗೋರು ಸುದ ಕರ್ಗಿಸಿ ತುಂಬ್ಕೊಂಡು ಹೋಗ್ತಾರೆ.
ಮತ್ತು ಒಣಗೈತಿ ಇಷ್ಟು ಹುಲ್ಲಾಗೈತಿ ಬೋರ್ ನೋಡಿರಿ. ಈ ಬೋರ್ ಹಂತ್ಯಾಗ ಸುದ್ನೆ ಅವಾಗ ನಾ ಇದ್ದಾಗ ಹಸನ್ ಮಾಡ ಇದು ಹಸನಂಗಿ ಕಾಲದು ತೊಳ್ಕೊಳಕತ್ತಂದ್ರೆ ಬೈತಿದ್ದೆ, ರಾಡಿ ಎಟ್ಟು ಹೊಲಸು ಮಾಡ್ತೀರಿ ಅಂತೇಳಿ. ಈಗ ಯಾರೂ ಇದನ್ನು ಮಾಡಂಗಿಲ್ಲ, ಎಲ್ಲ ಹೊಲಸು ಮಾಡಿ ಹೋಗಿಬಿಟ್ಟಾರೆ. ಕಾಲು ಮಳೆ ಆಗನ ಬಂದು ಹೊಲ್ದಂದು ಅಲ್ಲೇ ಕಾಲು ತಕ್ಕೊಂಡು ತಕ್ಕೊಂಡು ನೋಡಿರಿ. ಬ ಹಿಂದೆ ಕಟ್ಟಿರಿ ಆಡತಂತ್ಯಾಗ ಭಾಳ ಹಸನ್ ಇಟ್ಟಿದ್ದಾರೆ, ಎಲ್ಲ ಹೊಲಸಾಗಿ ಬಿಟ್ಟೈತ್ರಿ ಕಸ ಎದ್ದೀಗ. ಇನ್ನು ಹಸನ್ ಮಾಡ್ಬೇಕಾರೆ ನಾಳೆ ನಾಡ್ದಾರೆ ಹಸನ್ ಮಾಡ್ತೀನಿ ರೀ. ಸ್ವಲ್ಪ ಬಿಸಿಲು ಬರಾಕತ್ತೈತ್ರಿ, ಅದಕ್ಕೆ ಈಗ ಒಂದು ಸ್ವಲ್ಪ ಮೇವು ಒಗ್ದನ್ರಿ, ಅದು ಮೇವು ತಿನ್ನಾನ ಮುಂದೆ ಹೋದ್ ಕಟ್ಬಿಡ್ತೇನೆ ರೀ. ಅಲ್ಲೇ ನೆರಳು ಐತ್ರಿ ಅಂಗಡಿ ಮುಂದೆ, ಜಾಗನೂ ಐತ್ರಿ ಅಲ್ಲಿ ನೋಡಿರಿ. ಬಂದೆ ರೀ ಇವಾಗ ಅಂಗಡಿ ಮುಂದೆ. ಅವು ಎಲೆ ಕೀಲಿ ಅಲ್ಲೇ ಇಟ್ಟಿದ್ರಿ ಪಾಪ, ಅದ್ರ ಅಂತ್ಯಾಕ ಮೊದಲು ಮೇವು ಒಗಿಬೇಕಂತ ಬಾಗ್ಲ ತೆರೆನ ಮೊದಲು ಮೇವು ಒಗ್ಯಾಕೆ ಹೋಗೀನಿ ರೀ. ಎಲೆ ಹೋದ ಒಳಗೆ ಇಡ್ತೀನಿ ರೀ. ಎಲೆ ಒಯ್ದು ಒಳಗಿಟ್ಟು ಫ್ರಿಜ್ನ್ಯಾಗ ನೋಡಾತೀನಿ ರೀ, ಮಾಲ್ ಐತೆ ಏನು ಮಾಡೈತಿ, ಸ್ವಲ್ಪ ಐತ್ರಿ. ಅದನ್ನ ಫ್ರಿಜ್ ಬಟನ್ನು ಬಡ್ದನ್ರಿ ಚಾಲು ಮಾಡಿ ಇವೆಲೆ ಬುಟ್ಟೆ ಹಾಕ್ಬೇಕು ರೀ. ನಾ ತತ್ತಿ ಅದಾವ್ರಿಗೆ ಶ್ರಾವಣ ಐತಿ, ತತ್ತಿ ಅಂತೂ ಯಾರು ತೊಗೊಳವಲ್ರಿ. ಇಲ್ಲಿ ಸ್ವಲ್ಪ ಉಳ್ದಿದ್ದು ನೋಡಿರಿ. ಹೋಯ್ತು ರೀ ಚಂದ ದಿವಸ ಒಗ್ಯಾನ ಒಗದು ಹಾಕಿನ್ರಿ ಸಂಜೆನ.
ನೋಡ್ರಿ.
ಇನ್ನು ಮನೆಗೆ ಹೋಗಕ್ಕೆ ತಯಾರಾಗತ್ತೆ ನೋಡಿರಿ. ಟೈಮ್ ರಾತ್ರಿ ಎಂಟು ಆಗೈತೆ ರೀ. ಮನ್ಯಾಗ ಕೋಲ್ಗೇಟ್ನೂ ಆಗೈತೆ ರೀ, ಸಾಬಾನು ಆಗೈತೆ ರೀ ಸಂತೂರ್ಸ್ ಹುಡುಗರ್ಗೆ ರೀ. ಚಾರ್ಜರ್ ನಮ್ಮ ಮನ್ಯಾನವ್ರು ಮುಂಜಾನೆ ಹಾಕಿಲ್ಲೇ ಇಟ್ಟಿದ್ರು, ಮತ್ತು ರಾತ್ರಿ ಚಾರ್ಜರ್ ಬೇಕು ನೋಡಿರಿ. ಬುತ್ತಿ ಕಟ್ಕೊಂಡು ಹೋಗಿದ್ದು ಬುತ್ತಿ ಇನ್ನು ಚಪಾತಿ ಉಳಿಸ್ಕೊಂಬಂದಾರ ಎರಡು, ಅದು ಡಬ್ಬಿನೂ ಅಲ್ಲೇ ಇಟ್ಟಿದ್ರು, ತೊಗೊಂಬಂದು ಹುಡುಗರು ಮುಂಜಾನೆ ಕಟ್ಟಿ ಕೊಟ್ಟಿದ್ರಿ. ಆ ರಾಖಿ ಹಾಕಿದ್ವಿ ರೀ, ಅದು ರಾಖಿನ ಹುಡ್ಕ್ಯಾಡಕತ್ತೀನಿ ನೋಡಿರಿ. ಅದು ರಾಖಿ ಹಾಕ್ಬೇಕತ್ತೆ ನಾಳೆ ರಾಖ ರಕ್ಷಾಬಂಧನ ಇಲ್ರಿ, ಅದಕ್ಕೆ ಎಲ್ರಿಗೂ ರಕ್ಷಾಬಂಧನದ ಶುಭಾಶಯಗಳು ನೋಡ್ರಿ. ನಮ್ಮ ಅಣ್ಣ ಅಂತೂ ಇಲ್ರಿ, ಹೊರದೇಶಕ್ಕೆ ಹೋಗ್ಯಾನ. ನಮ್ಮ ತಮ್ಮ ಅದನ್ರಿ, ಹೋದ ವರ್ಷ ರಾಖಿ ಕಟ್ಟಿ ಬಂದಿದ್ದೆ ರೀ ಹೋಗಿ. ಈ ಸಲ ತಮ್ಮ ಒಬ್ಬನ ಅದಾನ, ಬರೋದಾದ್ರೆ ನಾಳೆಗೆ ಬಂದು ಅವನೇ ಕಟ್ಕೊಂಡು ಹೋಗ್ಕಂಡ್ರಿ. ಇಲ್ಲಿ ನನಗೂ ಮಕ್ಕಳು ಸಾಲಿದಿಂದ ಬಂದಾರಿ ಮನ್ಯಾಗ. ನಾಳೆ ಶ್ರಾವಣ ಸೋಮವಾರ ಬೇರೆ ನಮ್ಮ ಊರಾಗ ದೇವಿದು ಪೂಜೆ ಇರ್ತೈತಿ, ದುರ್ಗಾದೇವಿ ಹೊಳಿಗೆ ಹೋಗ್ತಾರೆ ಹೊಳಿ ಜಳಕಕ್ಕೆ. ಅಲ್ಲಿ ಅಡ್ಗೆ ಮಾಡ್ಬೇಕ್ರಿ, ಬಾಣ ತೊಗೊಂಡು ಹೋಗ್ಬೇಕ್ರಿ ನಾಳೆ ಮುಂಜಾನೆ. ಅದಕ್ಕಂದ ಹೋಗ್ಲಿಲ್ಲ ರೀ. ಹೋದ ವರ್ಷ ಹೋಗಿದ್ದೆ ರೀ ಅವ್ರಿಗೆ ರಾಖಿ ಕಟ್ಟಕ್ಕೆ ನೋಡ್ರಿ, ರಾಖಿ ತೊಗೊಂಡೆ ನೋಡ್ರಿ. ಈ ವರ್ಷ ಏನು ರಾಖಿ ತಂದೆ ಇಲ್ರಿ, ಹೋದ ವರ್ಷದ್ದು ಅದಾವ್ರಿ. ಈ ವರ್ಷ ನನಗೆ ಆರಾಮ್ ತಪ್ಸ್ಕೊಂಡು ಎಲ್ಲಿ ಸಂತಿನ ತೊಗೊಂಬಂದಿಲ್ಲ ರೀ ಅಂಗಡಿದು. ಹೋದ ವರ್ಷದ್ದು ಅದಾವ್ರಿ, ಯಾರು ತೊಗೊಂಡವ್ರು ತೊಗೋತಾರೆ ಕೊಳಂಗಿ, ಇಲ್ಲದವ್ರು ಹೋಗಿ ತರ್ತಾರೆ ಚಲೋ ಅನ್ನೋ ಬೇಕಾದವ್ರು ಹೊಸವ್ರಿ. ಅವೇ ಹಾಕೀನಿ ರೀ ಒಂದು ಸ್ವಲ್ಪ ನೋಡಿರಿ, ರಾಖಿ ತೋರಿಸ್ತೀನಿ ನೋಡಿರಿ. ಹೋದ ವರ್ಷದ್ದು ಅದಾರ, ಅವೇನು ಏನು ಆಗಲ್ಲ ರೀ, ಡಬ್ಬ್ಯಾಗ ತೆಗೆದಿಟ್ಬಿಡ್ತೀವಿ ರೀ. ಹೋದ ವರ್ಷನೂ ಎರಡು ಮೂರು ವರ್ಷಗಟ್ಲೆ ಇಟ್ರು ಏನೂ ಆಗಂಗಿಲ್ಲ ರೀ. ಹೋದ ವರ್ಷದ್ದು ಅದಾವೆ ರೀ. ಸಣ್ಣ ಹುಡುಗರು ಕಟ್ಕೊಳ್ಳೋ ಅದಾವ ನೋಡಿರಿ. ಈ ಥರನ ರಾಖಿ ಇದ್ದು ರೀ ಫಸ್ಟ್ ನಾವೆಲ್ಲ ಕಟ್ಟೊಂಬಂದು ನಮ್ಮ ಅಣ್ಣಾರಿಗೆ ಅದು ಅವಾಗ ಭಾಳ ಇಂಟ್ರೆಸ್ಟ್ ಇರ್ತಿದ್ದು ನೋಡಿರಿ. ಈ ಥರ ಈಗ ಯಾರೂ ಕಟ್ಕೊಳಂಗಿಲ್ಲ, ಎಲ್ಲರೂ ದಾರದ್ದು ಕಟ್ಕೋತಾರೆ ಬರೇ. ಇಂಥವು ಯಾರೂ ತೊಗೊಳಂಗಿಲ್ಲ. ಇಂಥವು ರೀ ಬ್ರೆಡ್ಡಿನ ಇದ್ರ ಬ್ರೆಡ್ಡಿನ ಒತ್ತಾರೆ ನೋಡಿರಿ ಅವಕ್ಕೆ ಅವಕ್ಕೆ ಸ್ಪಂಜ್ ಅದಾವೆ ರೀ ಒಳಗೆ, ಬ್ರೆಡ್ಡಿನ ಉರಿಯತನ. ನಾನು ಒಂದು ತೊಗೊಂಡು ಬಂದೆ ನೋಡಿರಿ. ನಮ್ಮ ತಮ್ಮನ ಮಗ ಅದಾನ ರೀ, ಅವ್ನಿಗೆ ನಾಳೆಗೆ ಮುಂಜಾನೆ ಕಟ್ರೆ ಆತತ್ ಹೇಳಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಕತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನೀವು ರಕ್ಷಾಬಂಧನ ಎತ್ ಯಾವ ಥರ ಆಚರಿಸ್ತೀರಿ ಹೇಳ್ರಿ. ನಾನು ರಕ್ಷಾಬಂಧನದ ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ ರೀ ನಾಳೆಗೆ. ನೋಡಿರಿ ರಾತ್ರಿ ಎಷ್ಟಾಗೈತೆ ಟೈಮ, ಕತ್ಲು ಎಂಟಾಗೈತೆ ರೀ, ಮಿಂಚ್ಲಾಕತ್ತೈತೆ ರೀ ಹೊರಗೆ. ಅಂಗಡಿ ಹಿಕ್ಬೇಕಂದ್ರೆ ಎಲ್ಲೋ ಸ್ವಲ್ಪ ಅವ್ರ ಅಪ್ಪ್ಯಾರು ಕೂತಿದ್ರಿನ.
ವಿಡಿಯೋ ಬಾಗ್ಲ ಬಂದ್ ಮಾಡಾಕತ್ತೀರೇನಂದ್ರಿ, ಇಲ್ಲಪ್ಪ ಅಂತಂದೆ ನೋಡಿರಿ. ಹಾಗೆ ಅವ್ರ ಜೊತೆ ಮಾತಾಡ್ಕೋತಾನ ರೀ. ಎಲ್ರಿಗೂ ಗುಡ್ ನೈಟ್.